ಪವಾಡ ಐತಿ.
ವಾಹನಗಳಂದ್ರೆ ಏನಜ್ಜ?
ಇವಾಗ ಟ್ಯಾಕ್ಟ್ರಿಗಳು ಎಲ್ಲ ವೆಹಿಕಲ್ಗಳು ಗುಡಿಗೆ ಬಂದ ಮನೆ ಎದಕ್ಕಾರ ಒಂದು ಹೊಲಕ್ಕ ಹೋಗ್ಲಿ ಟ್ಯಾಕ್ಟ್ರಿ, ಆತನ ಆಶೀರ್ವಾದ ತಗೊಂಡ್ ಹೋಕಾರ.
ಹಾ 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 ಓ, ಇಲ್ಲಿ ಬರ್ಲೇಬೇಕಾ ಅಜ್ಜ?
ಅವ ಬರ್ಲೇಬೇಕ್ರಿ.
ಇಲ್ಲಿ ಹಾ.
ಹಂಗ ಹೋದ್ರ ಗಾಡಿ ಹೊಲ ಮುಟ್ಟೋದಿಲ್ಲ.
ಇದು ಬಂದ್ಬಿಟ್ಟು ಸುರಂಗ ಇದೆ ಅಂತೆ. ಇಲ್ಲಿಂದ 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 ಕೋಗಳಿ ದೇವಸ್ಥಾನ ಅಂತಿದೆ.
ಕೋಗಳಿ ರೀ, ಕೋಗಿಲಿ ಅಲ್ಲಿನ ರಾಜ ಆಳಿದ್ರಂತೆ.
ಯಾವ ರಾಜ ಅಂತ ಹೇಳಿ
ಎಂತ ರಾಜ ಸರ್, ಅಲ್ಲಿ ರಾಜ ಆಳಿದ ಊರು ಅಂತ.
ರಾಜರ ಆಳಿದಂತೆ ಇಲ್ಲಿಂದ ಸುರಂಗ ಇದೆ ಅಂತ ಅದು ಕಲೇಶ್ವರ ದೇವಸ್ಥಾನ ಇದೆ.
ಅಲ್ಲಿ ಒಂದು ದೇವಸ್ಥಾನ ಐತ್ರಿ ಕಲ್ಲೇಶ್ವರ ಅಂತ. ಅಲ್ಲಿಗೆ ಇಲ್ಲಿಗೆ ಏನೋ ಒಳ ಬೋನ್ ಐತಂತ, ಸುರಂಗ ಸುರಂಗ ಮಾರ್ಗ ಅಂತ ಹೇಳಿ ಹಿಂಗೆಲ್ಲ ಮೇಯಕ್ ಬಿಟ್ಟಾಗ ಅದೇ ಆಕಳನ ಸೀದಾ ಹಿಂಗ ಹೋ ಹಿಂಗ ಹೋದಾಗ ಮಾಯ ಆಗ್ಬಿಡೋದಂತ ನೋಡ್ರಿ.
ಆ, ಸುರಂಗ ಮಾರ್ಗ ಇದೆ ಅಂತ ಇಲ್ಲಿಂದ ಈ ತರ ಮೇಯಕ್ ಬಿಟ್ಟಾಗ
Jai Bajrangi, welcome back to my Sanatana Dharma YouTube channel. ವೀಕ್ಷಕರೇ, ನಾನಿವತ್ತು ನಿಮ್ಮನ್ನು ವಿಶೇಷವಾದಂತಹ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಬಂದುಬಿಟ್ಟು ವಿಜಯನಗರ ಡಿಸ್ಟಿಕ್ ಅಂಬಳಿ ಎನ್ನೋ ಗ್ರಾಮದಲ್ಲಿ Kottur ತಾಲೂಕಿದಾಗಿದೆ. ಇಲ್ಲಿನ ವಿಶೇಷ ಏನಪ್ಪ ಅಂತಂದರೆ, ಈ ದೇವಸ್ಥಾನದಲ್ಲಿ ಯಾವುದೇ ಒಂದು ವಾಹನ ಹೋಗಬೇಕು ಅಂತಂದರೆ ಆ ದೇವಸ್ಥಾನಕ್ಕೆ ಸ್ಟಾಪ್ ಮಾಡಿಬಿಟ್ಟು ದೇವರ ದರ್ಶನ ಮಾಡಿಕೊಂಡೇ ಹೋಗೋದು. ಇಲ್ಲ ಅಂತಂದರೆ ಅಪಘಾತಗಳು ಸಂಭವಿಸ್ತವೆ ಅಂತ ಹೇಳಿಬಿಟ್ಟು ಅಲ್ಲಿನ ಗ್ರಾಮಸ್ಥರ ನಂಬಿಕೆ ಇದೆ. ಸೊ ಅವ್ರ ಬಾಯಿನೇ ನನಗೆ ಕೇಳ್ಕೊಂಡಿರೋದು. ಇದ್ರ ಕಟ್ಟಡ ನೋಡಿದರೆ ನಿಮಗೆ ಎಷ್ಟನೇ ಶತಮಾನದು ಅಂತ ಅನಿಸುತ್ತೆ? ಇದು ಹನ್ನೆರಡನೇ ಶತಮಾನದ ದೇವಸ್ಥಾನ ಇದಾಗಿದೆ. ನೋಡೋದಕ್ಕೆ ಒಂಥರ ಅದ್ಭುತವಾಗಿ ಸುಂದರವಾಗಿ ಕಾಣುವಂತಹದ್ದು. ಇವಾಗ ಎಷ್ಟು ದೇವಸ್ಥಾನ ಕಟ್ಟಿಸ್ಲಿ ಅದು ನಮಗೆ ಅಷ್ಟು ಲುಕ್ ಕಾಣಿಸಲ್ಲ. ಬಟ್ ಹಳೇ ದೇವಸ್ಥಾನಗಳು, ಕಲ್ಲಿನ ಮಂಟಪ ಅಂತ ಇರುವಂಥ ದೇವಸ್ಥಾನಗಳು ಕಂಡ್ರೆ ತುಂಬ ವಿಶೇಷ ಅನಿಸುತ್ತೆ ಮತ್ತು ನೆಮ್ಮದಿಯಂತಹ ಕೊಡುವಂತಹ ಪ್ಲೇಸ್ ಆಗಿರುತ್ತೆ ಅದು. ಅದೇ ಅದೇ ಥರ ಈ ದೇವಸ್ಥಾನ ಕೂಡ ನನಗೆ ಅದೇ ಥರ ಅನ್ನಿಸ್ತು. ತುಂಬಾ ಅಂದರೆ ತುಂಬ ಕ್ಲೀನಾಗಿ ಇಟ್ಕೊಂಡಿದ್ದಾರೆ, ತುಂಬ ಸುಂದರವಾಗಿ ಕಟ್ಟಿದ್ದಾರೆ. ಒಳಗಡೆ ಹೋಗ್ತಾ ಇದ್ರೆ ಒಂಥರ ತಣ್ಣಗೆ ಅನಿಸುತ್ತೆ. ನೋಡೋದಕ್ಕೂ ತುಂಬ ಅದ್ಭುತವಾಗಿದೆ ಈ ದೇವಸ್ಥಾನ. ಒಳಗಡೆ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಸೊ ನಾನು ನಿಮಗೆ ಗೊತ್ತಾಗಲಿ ಸರೌಂಡಿಂಗ್ಸ್ ಎಲ್ಲ ಅಂತ ಹೇಳಿಬಿಟ್ಟು ನಾವು ಫುಲ್ ವೀಡಿಯೋ ಕವರ್ ಮಾಡ್ತಾ ಇರೋದು ದೇವಸ್ಥಾನದ್ದು. ತುಂಬಾ ನನಗೆ ತುಂಬಾ ಅಂತಂದರೆ ತುಂಬಾ ಇಷ್ಟವಾಗಿರುವಂತಹ ದೇವಸ್ಥಾನ ಇದು ಒಂದು ಅಂತ ಕೂಡ ಹೇಳ್ಬೋದು. ಕಲ್ಲೇಶ್ವರ ಅಂದ ತಕ್ಷಣ ನಿಮಗೆ ಯಾವ ದೇವ್ರು ಬರುತ್ತೆ ಅಂದರೆ ಈಶ್ವರ. ಹೌದು, ಇಲ್ಲಿ ಈಶ್ವರ ದೇವಸ್ಥಾನ ಇದಾಗಿರೋದ್ರಿಂದ ಕಲ್ಲೇಶ್ವರ ಅಂತಹ ಕರೀತಾರೆ ಕೂಡ. ನೋಡಿ ಎಷ್ಟು ಅದ್ಭುತ ಇದು. ಇದೊಂದು ದೇವಾಲಯದಲ್ಲಿ ಎಷ್ಟೊಂದು ಕಂಬಗಳಿದ್ದಾವೆ ಅಂತಂದರೆ ಅದು ಹೇಳೋದಕ್ಕೆ ನನಗೆ ಆ್ಯಕ್ಚುಲಿ ಎಣಿಸ್ಲಿಲ್ಲ ನಾನು. ಬಟ್ ಕಂಬಗಳನ್ನ ನೋಡಿದೆ, ತುಂಬಾ ಕಂಬಗಳಿದ್ವು, ತುಂಬ ಇಷ್ಟ ಆಯಿತು ಈ ದೇವಸ್ಥಾನ ನನಗೆ. ನೀವು ದರ್ಶನ ಮಾಡ್ಕೊಂಬಿಡಿ. ನೋಡಿ ಅವಾಗಿನ ಕಾಲನೇ ಕೆತ್ತನೆಗಳು ಹೇಗಿದೆ ಅಂತ ಹೇಳ್ಬಿಟ್ಟು ಅಟ್ಲಿ ಆ ಮಿಡಲಲ್ಲಿ ಕೂಡ ಗ್ಯಾಪ್ ಗ್ಯಾಪ್ ಗ್ಯಾಪಲ್ಲಿ ಕೂಡ ಡಿಸೈನ್ ಮಾಡಿದ್ದಾರೆ ಅಂತಂದರೆ ಇಲ್ಲಿ ನೋಡಿ.
ಕೆತ್ತನೆಗೆ ಕೂಡ ಈ ಥರ ಲಿಂಗು ಇದನ್ನ ಮಾಡಿದ್ದಾರೆ. ನಮಗೆ ನಿಮಗೆ ನೋಡಿ ಏನಾರ ಅರ್ಥ ಆಗುತ್ತಾ? ನಮಗೆ ಅಷ್ಟು ಅರ್ಥ ಆಗಲ್ಲ, ಕೇಳಬೇಕು ಯಾರು ಇದ್ದಾರೆ ನಾನು ಕೇಳ್ತೀನಿ, ವೇಟ್ ಮಾಡಿ.
ಈ ಥರ ಏನು ಸಲ ಇಲ್ಲ ನೋಡ್ರಿ ವೀಕ್ಷಕರೇ. ಹೊರಗಡೆ ಎಷ್ಟು ಪ್ರಶಾಂತವಾಗಿದೆ, ಆಮೇಲೆ ಎಷ್ಟು ತಣ್ಣಗಿದೆ ಅಂದರೆ ಒಳಗಡೆ ಎಷ್ಟು ಭಾಳ ತಣ್ಣಗಿದೆ. ಅಜ್ಜ ನಮಸ್ತೆ, ನೀವು ಇಲ್ಲಿನ ನಿವಾಸಿಗರು, ಅಂದ್ರೆ ಅಂಬಳಿ ದೇವ ನಿಮ್ಮ ಸ್ವಂತೂರು ಹಳ್ಳಿ.
ಹಾಂ ಹಾಂ, ನಮ್ಮದು ಸ್ವಂತ ಊರು
ನಿಮಗೆ ಇಲ್ಲಿ ಕಲೇಶ್ವರ ದೇವಸ್ಥಾನ ಎಷ್ಟನೇ ಶತಮಾನದಿಂದ ಇದೆ?
ಇದು ಸರ್. ಹನ್ನೆರಡನೇ ಶತಮಾನದಾಗ ಐತಂತ ಹೇಳಿ.
ಹನ್ನೆರಡು ಶತಮಾನ. ನಿಮಗೆ ಇಲ್ಲಿ ಏನಾರ ಪವಾಡಗಳು, ಅನುಭವಗಳು, ನಿಮಗೆ ಇಲ್ಲಿ ಏನಾರು ನೋಡಿರೋದಾಗ್ಲಿ ಮತ್ತೊಂದಾಗ್ಲಿ ಏನಾರ ನಿಮಗೆ ಉಂಟಾ?
ಪವಾಡ ಏನ್ರಿ, ಪವಾಡ ಐತ್ರಿ ಅವ್ರದ್ದು, ಕಲ್ಲೇಶ್ವರಂದು ಐತ್ರಿ.
ಹಾಂ, ಏನಂತ?
ಏನಂತಾರೆ, ಒಬ್ಬ ಏನೋ ಒಂದು ಒಂದು ಇದು ನಮ್ಮೂರ ವಾಹನಗಳು ಏನೋ ಒಂದು ದೇವಸ್ಥಾನಕ್ಕೆ ಬರ್ದಲ್ಲಿ ಯಾರು ಹೋಗೋದಲ್ರಿ.
ಹ್ಮ್ ಹ್ಮ್
ಐತ್ರಿ ಅದನ್ನ ಪವಾಡ ಐತಿ.
ವಾಹನಗಳಂದ್ರೆ ಏನಜ್ಜ?
ಇವಾಗ ಟ್ಯಾಕ್ಟ್ರಿಗಳು ಎಲ್ಲ ವೆಹಿಕಲ್ಗಳು ಗುಡಿಗೆ ಬಂದ ಮನೆ ಎದಕ್ಕಾರ ಒಂದು ಹೊಲಕ್ಕ ಹೋಗ್ಲಿ ಟ್ಯಾಕ್ಟ್ರಿ, ಆತನ ಆಶೀರ್ವಾದ ತಗೊಂಡ್ ಹೋಕಾರ.
ಹಾಂ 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 ಹಾಂ. ಓ, ಇಲ್ಲಿ ಬರ್ಲೇಬೇಕಾ ಎಲ್ಲ ಇಲ್ಲಿ?
ಹಾಂ, ಬರ್ಲೇಬೇಕ್ರಿ. ಹಂಗ ಹೋದ್ರ ಗಾಡಿ ಹೊಲ ಮುಟ್ಟೋದಿಲ್ಲಂತೆ, ಪಂಚರ್ ಆಗ್ತೈತಿ.
ಹಾಂ ಹಾಂ ಹಾಂ. ಈಗ ಅದೇ ಒಬ್ಬ ಟ್ಯಾಕ್ಟ್ರಿ ಇಲ್ಲಿಗೆ ಬಂದು ತಗೊಂಡು ಮತ್ತೆ ವಾಪಸ್ ಹೋದ್ರು.
ಹೋದ್ರಲ್ರಿ, ಹಂಗ ಹೋದ್ರ ಇಲ್ಲೇ ಒಂದು ತಳಕಲ್ದ ಗಾಡಿ ರೀ, ಈಗ ಬಂದು ಅನ್ಕತ ಬಂದು ಹೋಗೋಣ ಅಂತ ಹೋದ್ರಂತೆ.
ಹಾಂ ಹಾಂ. ಹ್ಮ್.
ಇಲ್ಲೇ ಒಂದು ಹಳ್ಳ ಐತ್ರಿ ಬ್ರಿಡ್ಜ್, ಅಲ್ಲಿ ಹೋದ ಗಾಡಿ ಪಂಚರ್.
ಹಾಂ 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 ಹಾಂ.
ಒಂದು ಇತಿಹಾಸ ಐತ್ರಿ ಅವ್ರು.
ನೋಡ್ರಿ ವೀಕ್ಷಕರೇ, ಇಲ್ಲಿ ಪವಾಡ ಏನಂದ್ರೆ ಯಾವುದೇ ದೇವಸ್ಥಾನದ ಒಳಗಡೆ ಬರ್ಲಿನಾಗೆ ಟ್ಯಾಕ್ಟ್ರಿ ಆಗ್ಲಿ, ಮೋಟರ್ ಆಗ್ಲಿ, ಸೈಕಲ್ ಯಾವ ತಗೊಂಡ್ಬಂದು ಕೂಡ ಇಲ್ಲಿ ದೇವಸ್ಥಾನ ಮುಂದ್ಗಡೆ ಬಂದು ನಮಸ್ಕಾರ ಮಾಡಿ ದೇವರಿಗೆ.
ಹಾ, ನಮಸ್ಕಾರ ಮಾಡಿ ಅವ್ರ ತಲೆ ಎಂತಾರಾಗಲಿ
ಈ ಕಲೇಶ್ವರನ ಪವಾಡ ಹೆಂಗಂದ್ರೆ ಇಲ್ಲಿ ಬಂದು ಯಾವುದೇ ವೆಹಿಕಲ್ ತಗೊಂಡ್ಬಂದು ಇಲ್ಲಿ ಬಂದು ನಮಸ್ಕಾರ ಮಾಡ್ಕೊಂಡು ದೇವರ ಮುಂದೆ ಸನ್ನಿಧಿ ಮುಂದೆ ನಮಸ್ಕಾರ ಮಾಡ್ಕೊಂಡು ಹೋದ್ರೆ ಒಳ್ಳೇದಾಗುತ್ತೆ.
ಪವಾಡ ಐತಿ. ಹಾ, ಒಳ್ಳೇದಾಗ.
ಇಲ್ಲಾಂದ್ರೆ ಗಾಡಿ ಏನಾರ ಕೆಟ್ಟ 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 ಕೆಡ ಕೆಟ್ಟ ಕೆಟ್ಟ ಹೋಗೋದು, ಇಲ್ಲಾಂದ್ರೆ ಪಂಚರ್ ಆಗೋದು, ಇಲ್ಲ ಒಂದರ ಏನಾಗುತ್ತೆ ಅಂತ ಹೇಳ್ತಿದ್ದಾರೆ ಅಜ್ಜರು.
ಹ್ಞೂ ಹ್ಞೂ ಹ್ಞೂ.
ಇವರು ಪುರಾತನ ಇಲ್ಲೇ ಇದ್ದಾರೆ. ಇದು ಬಂದ್ಬಿಟ್ಟು ಸುರಂಗ ಇದೆ ಅಂತೆ ಇಲ್ಲಿಂದ. ಇಲ್ಲಿಂದ ಇಲ್ಲಿಂದ ಕೋಗಳಿ ದೇವಸ್ಥಾನ ಅಂತಿದೆ.
ಕೋಗಳಿ ರೀ, ಕೋಗಿಲಿ. ಅಲ್ಲಿನ ರಾಜ ಆಳಿದ್ರಂತೆ.
ಯಾವ ರಾಜ ಅಂತ ಹೇಳಿ
ಎಂತ ರಾಜ ಸರ್, ಅಲ್ಲಿ ರಾಜ ಆಳಿದ ಊರು ಅಂತ.
ರಾಜರ ಆಳಿದಂತೆ ಇಲ್ಲಿಂದ ಸುರಂಗ ಇದೆ.
ಅಲ್ಲಿ ಒಂದು ದೇವಸ್ಥಾನ ಐತ್ರಿ ಕಲ್ಲೇಶ್ವರ ಅಂತ.
ಇದು ಅದು ಕಲೇಶ್ವರ ದೇವಸ್ಥಾನ ಇದೆ.
ಅಲ್ಲಿಗೆ ಇಲ್ಲಿಗೆ ಏನೋ ಒಳ ಬೋನ್ ಐತಂತ, ಸುರಂಗ ಸುರಂಗ ಮಾರ್ಗ ಅಂತ ಹೇಳಿ.
ಸುರಂಗ ಮಾರ್ಗ ಇದೆ ಅಂತ ಇಲ್ಲಿಂದ ಈ ತರ ಇದೆ.
ಇಲ್ಲಿದ್ದ ಇದ ಮೂಲ ಕೋಗಳಿ.
ಹ್ಮ್ ಇದೆ ಹಿಂಗ್ ಹೋದ್ರೆ ಕೋಗಳಿ ಬರುತ್ತೆ
ಹಾ, ಇದೇ ಕೋಗಳಿ ಬರ್ತದೆ.
ನೋಡೋಣ.
ಅಲ್ಲೇನೋ ರಾಜ ಆಳಿದೆ ಅಂತ ಊರು ಅಂತ ಹೇಳೋದು ಕೋಗಿಲಿ.
ನೋಡ್ರಿ ಇಲ್ಲಿದೆ ಇಷ್ಟು ಮಾಹಿತಿ.
ಇದು ಸರ್ ಆ ಹಳೆಗನ್ನಡ ನೋಡ್ರಿ, ಅದು ಅವ್ರ ಯಜಮಾನ್ರದ್ದು ಓದ್ತಿದ್ರಿ.
ಅಂದ್ರೆ ಅದೇ ಹಳೆಗನ್ನಡ ನೋಡ್ದೆ, ಹಳೆಗನ್ನಡದಲ್ಲಿ
ಇಲ್ಲಿ ಇದ್ರಾಗ ಲಿಪಿಯಾಗ ಐತಿ ನೋಡ್ರಿ.
ಅದೇ ನೋಡ್ದೆ.
ಹಾ, ಅದೆಲ್ಲ ಹಳೆಗನ್ನಡ ಸರ್, ನಮ್ಗೆ ಓದಾಕ್ ಬರೋದು.
ನೋಡ್ರಿ ವೀಕ್ಷಕರೇ, ಇದರಲ್ಲಿ ಏನಿದೆ ಅಂದ್ರೆ ಇಲ್ಲಿ ಪವಾಡ ಏನಂದ್ರೆ ಪ್ರತಿ ಒಂದು ನಿಮ್ಮ ಸ್ವಂತ ವೆಹಿಕಲ್ ಆಗಿರ್ಬೋದು, ಇನ್ನೊಂದು ವೆಹಿಕಲ್ ಆಗಿರ್ಬೋದು, ಒಂದೇ ಮುಂದೆ ಬಂದು ಈ ದೇವಸ್ಥಾನದಲ್ಲಿ ಬಂದು ನಮಸ್ಕಾರ ಮಾಡ್ಕೊಂಡು ದೇವಸ್ಥಾನದ ಮುಂದ್ಗಡೆ ಸನ್ನಿಧಿ ಮುಂದೆ ತಗೊಂಡು ಹೋಗ್ಬೇಕು.
ಹ್ಞೂ ರೀ, ಏನ ಬರಲ್ಲ ಸರ್. ಹಾಂ
ಊಟಕ್ಕೆ ಹೋಗಿದ್ದಾರೆ.
ಹಾಂ ಹಾಂ
ಸೊ ಹಾಗಾಗಿ ನಾವು ವಿಡಿಯೋ ಕವರ್ ಮಾಡ್ತಾ ಇದ್ದೀವಿ ನೋಡಿ. ಇದು ಉದ್ಭವ ಮೂರ್ತಿನ ಅಜ?
ಹ್ಞೂ ರೀ, ಉದ್ಭವ ಮೂರ್ತಿ ಅಂತಾರೆ ಸರ್.
ಉದ್ಭವ ಮೂರ್ತಿನ? ಉದ್ಭವ ಮೂರ್ತಿ ಈಶ್ವರ.
ಮೊದಲಿಗೆ ಅಲ್ಲ ಸರ್,
ಹೇಳ್ರಿ ಸರಿ.
ಮೊದಲಿಗೆ ಇಲ್ಲೆಲ್ಲ ಇದಂತ್ರಿ ಇಸ್ಗಿ ಪಾಳಿ, ಇಲ್ಲಿ ಊರದ್ದಲ್ಲಂತ್ರಿ.
ಹ್ಮ್ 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 ಹ್ಮ್
ಆ ಕಡೆ ಕೊಂಬಳೆ ಅಂತ ಇತ್ತಂತ್ರಿ.
ಹ್ಮ್ ಹ್ಮ್ ಹ್ಮ್
ಈ ಹಿಂಗ ಹಳೇರಿ ಇಳಿದು ಬಂದಿರಿ ನೋಡ್ರಿ, ಒಂದು ರಾಮಲಿಂಗೇಶ್ವರ ದೇವಸ್ಥಾನ, ಅದು ಹಳೆ ಕಾಲದ್ದು, ಅದು ಹಿಂಗ ಅಲ್ಲಿತ್ತಂತ್ರಿ.
ಹೌದು ಹೌದು ಹೌದು.
ಅದು ಏನಾತೇನ್ರಿ, ಅಲ್ಲಿ ಕೊಂಬಳೆ ಅಂತ ಊರಿದ್ದಾಗ ಒಬ್ಬ ದೊಡ್ಡ ಸಾಹುಕಾರರು, ಅವ್ರ ಮನೆಯಲ್ಲಿ ಒಂದು ದನ ಕಾಯಕ್ ಒಂದು ಆಳದಂತೆ, ಆಳು ಅವ್ರ ಒಂದು ಐವತ್ತರವತ್ತು ಆಕಳುಗಳಿದ್ದಂತೆ.
ಹ್ಮ್ ಹ್ಮ್
ಇಲ್ಲಿ ಮೇಸಾಗಿದೆಲ್ಲ ಅಡಿವಿ ಅಂತ್ರಿ, ಇದು ಹಳ್ಳ, ಇದು ಅಡವಿ.
ಹ್ಮ್ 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 ಹ್ಮ್
ಮೇಸಕ್ ಬಂದಾಗ ಒಂದು ಆಕಳ ಆ ಇಲ್ಲಿ ಹಿಂಗ ಇಸಿ ಪಳೆಕ್ ಹೋಗಿ ಹೋಗತ್ತಂತ್ರಿ.
ಹ್ಮ್ ಹ್ಮ್
ಹೋದ್ರಿಂದ ಕಾಣ್ತದಲ್ಲ ನೋಡ್ರಿ, ಮಾಯ ಆಗ್ಬಿಡದಂತೆ.
ಅಷ್ಟು. ಓಹೋ ಹೋ.
ಇದೇ ಜಾಗದಾಗ ಮಾಯ ಆಗದಂತ್ರಿ.
ಹಾ, ಯಾಕೆ ಮಯ ಆಗುತ್ತೆ?
ಏನೇ ಅದು ಇದು ರೀ ಸರ್, ಅವರು ಅದು ಆಕಳ ಹಿಂಡದಂತ್ರಿ, ಮುಂಜಾನೆ ಹಿಂಡ್ಕ್ಯಾಣದಂತೆ.
ಅದ ಅದ
ಹೋಗಿಂದ ರಾತ್ರಿ ಐತಲ್ಲ ಸರ್, ಹಿಂಡ್ಕೇಬೇಕಲ್ಲ, ಮಲಿ ಎಲ್ಲ ಜಪ್ಪಲಿ.
ಮತ್ತೆ ಹಿಂಡಿಕೆ ಬೇಕಲ್ಲ. ಓಹೋ ಹೋ ಹೋ.
ಅವ್ರ ಆ ಹುಡುಗನ್ ತಿರುಗಾಡದಂತೆ ಆಳ ಮಗನ್.
ಹ್ಮ್ ಹ್ಮ್
ಆಕಳ ಹಾಲ ಏನಾರ ಯಾರಿಗೆ ಹಿಂಡಿ ಕುಡಿತೀಯ, ಏನ್ ಕರ ಕುಡಿತೈತ, ಹಾಲು ಯಾಕೆ ಇದಾಕತಿ ಅಂತಂತ.
ಹ್ಮ್ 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 ಹ್ಮ್
ಅವ್ರು ಆ ಹುಡುಗ ಮತ್ತೆ ದಿನ ಗುದ್ದಾಡಾರಂತ್ರಿ.
ಹ್ಮ್
ಅವ್ರ ಮನೆಯವ್ರನ್ನ ಕರ್ಕೊಂಡ್ ಬಂದಂತೆ ಹಿಂಗೆಲ್ಲ ಮೇಯಕ್ ಬಿಟ್ಟಾಗ ಅದೇ ಆಕಳನ ಸೀದಾ ಹಿಂಗ ಹೋ ಹಿಂಗ ಹೋದಾಗ ಮಾಯ ಆಗ್ಬಿಡದಂತೆ ನೋಡ್ರಿ.
ಮೇಯಕ್ ಬಿಟ್ಟಾಗ ಹ್ಮ್ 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 ಬರ್ತಿದ್ದಿಲ್ಲ ಅಂತ ಹೊರಗಡೆ.
ಎರಡು ತಾಸು ಕಾಣ್ತದಲ್ಲ, ಆಮೇಲೆ ಬರೋದಂತ್ರಿ ಹೊರಗಡೆ.
ಓಹೋ ಹೋ ಹೋ ಹೋ.
ಅವ್ರು ಇದನ್ನ ಮಾಡಿ ಅದು ಮಂಗ ಆ ಆಕಳ ಅರ್ಸಿ ಅಂತ ಬರದಂತೆ, ಅಂಬಾ ಅಂತಂದು, ಅಂಬಾ ಅಂತ ಬರದಂತೆ, ಅರ್ಸಿ ಅಂತ ಬಂದ್ಬಿಡದಂತೆ.
ಹ್ಮ್ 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 ಹ್ಮ್
ಕರ ಕಳ್ಕಂದಾಗ ಹೆಂಗ್ ಮಾಡ್ತಾನ ನೋಡ್ರಿ ದನಗಳು. ಅವಾಗ ಅವ್ರು ಕಂಡು ಹಿಡ್ದಂತೆ ಸಾವ್ಕಾರ ಮನೆ ಆತ ಮಾಡಿ ಇದು ಏನೋ ಒಂದು ಪವಾಡ ಐತಂದು.
ಹಾ ಹಾ.
ಅವಾಗ ಅದು ಕಲ್ಲೇಶ್ವರನ ಇದನ್ನ ಹಾಲು ಕುಡಿತಿದ್ದಂತ ಹೇಳ್ತಂತ್ರಿ ಯಜಮಾನ್ರು. ಯಜಮಾನ್ರು ಹೇಳ್ಯಾರ್ರಿ,
ಹಾಲು ಹಾಲು ಹೋಗಿ ಅಲ್ಲಿ ಆಕಳು ಅಲ್ಲಿ ಕರೀತಿತ್ತು.
ಹಾಲು ಕರಿಯದಂತ್ರಿ, ಕರ ಕುಡಿಯದಂತ್ರಿ, ಕಾಣ್ಸಂಗಲ್ಲ ಯಾರಿಗೆ.
ಕಲ್ಲೇಶ್ವರ ದೇವ ಕಲ್ಲೇಶ್ವರನ ಅಪ್ಪನೇ ಕುಡಿತಾ ಇದ್ದಾರೆ.
ಕಲ್ಲೇಶ್ ಹಾ ಕುಡಿತಾ ಇದ್ದ. ಅದರಂತೆ ಒಂದ್ ತಿಂಗಳ ಹಂಗಾಗೈತಂತೆ.
ಹ್ಮ್ ಹ್ಮ್
ಅವ್ರು ದಿನ ಗುದ್ದಾಡಾರಂತೆ. ಕರ್ಕಂಡ ಬಂದಂತೆ ಆಳ್ ಮಗ, ಹಿಂಗೈತ್ ಬರ್ರಿ ಇದು ಆಕಳ ಮೇಯಕ್ ಹೋದಾಗ ಎರಡು ತಾಸು ಮಾಯ ಆಕತಿ.
ಹ್ಮ್ ಹ್ಮ್
ಹುಡುಕಿರ್ ನಾನು ಹುಡುಕಿರ ಆಕಳ ಸಿಗಲ್ಲ. ಎರಡು ತಾಸು ಆದ್ಮೇಲೆ ಅರ್ಚಿ ಅಂತ ಬರದಂತೆ ಅಂಬ ಅಂತ
ನೋಡಿದ್ರಲ್ರಿ ವೀಕ್ಷಕರೇ, ನೋಡ್ರಿ ಅಜ್ಜನ ಪವಾಡ ಹಿಂಗಿದೆ ಕಲ್ಲೇಶ್ವರ ತಾತಂದು.
ಕಲ್ಲೇಶ್ವರ.
ಯಾಕಂದ್ರೆ ಆ, ನಿಜವಾದ ಅಲ್ಲಿ ಹಾಲು ಮೇಯಕ್ ಹೋದ ಆಕಳು ಸಂಪೂರ್ಣವಾಗಿ ಹಾಲನ್ನು ಅಷ್ಟು ಅಲ್ಲಿ ಕರೆದಾಗ ಮನೆಗ್ ಬಂದಾಗ ಕೆಚ್ಚಲಲ್ಲಿ ಹಾಲೇ ಇರ್ತಿದ್ದಿಲ್ಲ ಅಂತೆ. ಅದು ಮನೆಯ ಯಜಮಾನ ನೋಡ್ಬಿಟ್ಟು ಸೊ ಆಮೇಲೆ ಹೋಗಿ ನೋಡಿದಾಗ ಪ್ರತಿನಿತ್ಯ ಅಲ್ಲಿ ಹೋಗಿ ಹಾಲು ಕರೆದು ಬರ್ತಿತ್ತಂತೆ ಆಕಳು. ಆ ಆಕಳು ಕ ಅಲ್ಲಿ ಬಂದಾಗ ಅಲ್ಲಿ ಆಕಳು ಅಂಬ ಅಂತಕಂತ ಬಂದಾಗ ಅವಾಗ ಕಂಡು ಹಿಡ್ದಾಗ ಅಲ್ಲಿ ಕರೆದಾಗ ಹಾಲು ಈಗಲೂ ಹಿಂಡ್ತದೆ ದೇವಸ್ಥಾನದಲ್ಲಿ.
ಕರ ಕರ ಅರ್ಚಿ
ಅಂದ್ರೆ ಅಲ್ಲಿ ಬರುತ್ತೆ ಅಂತ ಹೇಳ್ತಾ ಪ್ರತೀತಿ ಇದೆ ಇಲ್ಲಿ. ನೋಡ್ಬೇಕು ವೀಕ್ಷಕರೇ, ನೋಡಿ ಎಷ್ಟು ಪವಾಡ ಇದೆ ಅಂದ್ರೆ ಒಂದು ವೆಹಿಕಲ್ ತಂದ್ರೆ ಕೂಡ ಇಲ್ಲೆಲ್ಲ ವೆಹಿಕಲ್ ಬಂದು ಅವ್ರ ದೇವಸ್ಥಾನ ಮುಂದ್ಗಡೆನೆ ಹೋಗ್ಬೇಕು, ನೋಡ್ಬೇಕಂತ ಇದೆ. ಇಲ್ಲೆಲ್ಲ ಸುತ್ತಮುತ್ತ ಎಲ್ಲ ಆಕಳುಗಳು ಬಹಳ ಇದಾವೆ ಇಲ್ಲಿ ಊರಲ್ಲಿ. ನೋಡ್ದಂಗೆ ಚೆನ್ನಾಗಿದೆ ದೇವಸ್ಥಾನ, ಬನ್ನಿ. ಇದು ವಿಜಯನಗರ ಡಿಸ್ಟಿಕ್ಕು, Kottur ತಾಲೂಕು, ಅಂಬ್ಲಿ ಕಲ್ಲೇಶ್ವರ Temple. ಅಂದ್ರೆ ಇಟಗಿ ರೋಡಿಂದ ಅಂಬ್ಲಿ ಕಲ್ಲೇಶ್ವರ ದೇವಸ್ಥಾನ ಅಂತ ಬರುತ್ತೆ. ಆ, ಅಲ್ಲಿಗೆ ಬಂದ್ರೆ ಈ ದೇವಸ್ಥಾನ ನಿಮಗೆ ಸಿಗುತ್ತೆ. ಇದು ಪುರಾತನ ಇಂದ ಇಲ್ಲಿದೆ ಅಂತ ಹೇಳ್ತಿದ್ದಾರೆ, ಹತ್ತೊಂಬತ್ತನೇ ಶತಮಾನದ್ದು. ಬನ್ನಿ ವೀಕ್ಷಕರೇ, ನೋಡಿ. ಮತ್ತೆ ವೀಕ್ಷಕರೇ ನೋಡ್ತಾ ಇರಿ ನಿರಂತರವಾಗಿ ನಮ್ಮ ಯೂಟ್ಯೂಬ್ ಚಾನಲ್ Sanatana Dharma. ವೀಕ್ಷಣೆ ಮಾಡ್ತೀರಿ, ಫಾಲೋ ಮಾಡಿ, ಲೈಕ್ ಮಾಡಿ, ಮತ್ತೆ ಹೆಚ್ಚಿನ ಒಂದು ವಿಡಿಯೋಕ್ಕೆ ಸಹಕರಿಸಿ ಅಂತ ವಿನಂತಿಸ್ಕೊಳ್ತಿದ್ದೇನೆ. ನಮಸ್ಕಾರ. ನೋಡಿ ವೀಕ್ಷಕರೇ, ಕಲ್ಲೇಶ್ವರ ಸ್ವಾಮಿ ದೇವಾಲಯ ಅಂಬಳಿ. ಇದನ್ನ ಹನ್ನೆರಡನೇ ಶತಮಾನದಲ್ಲಿದೆ. ಕಲ್ಯಾಣ ಚಾಲುಕ್ಯರು ಇರೋದು ದೇವಸ್ಥಾನ ಇದು. ನೋಡಿ, ಇದು ಪ್ರತೀತಿ ಇದೆ ಎಲ್ಲ ಇಲ್ಲಿದೆ.
ಒಂದು.